ನೀವು ಇನ್ನೂ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಬಟನ್ನ ಯಾವುದೇ ಕಾರಣಕ್ಕೂ ಮರೆಯದೆ ಪ್ರೆಸ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ಒಳ್ಳೆ ವಿಡಿಯೋ ನಿಮಗೆ ಬಂದು ತಲುಪುತ್ತದೆ. ಕನ್ನಡದ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಮೂಡಿ ಬರ್ತಾ ಇದ್ದ ಒಂದು ಕಾಲದ ಸೂಪರ್ ಹಿಟ್ ಧಾರಾವಾಹಿ ಅಂದ್ರೆ ಅದು ಲಕ್ಷ್ಮೀ ಬಾರಮ್ಮ. ಈ ಸೀರಿಯಲ್ನಲ್ಲಿ ಪಾತ್ರ ಮಾಡ್ತಾ ಇದ್ದ ಚಿನ್ನು ಪಾತ್ರಧಾರಿ kavitha gowda ಅಂದ್ರೆ ತುಂಬಾ ಫೇಮಸ್. ಚಿನ್ನು ಅಲಿಯಾಸ್ ಕವಿತಾಗೋಸ್ಕರನೇ ಅನೇಕ ಅಭಿಮಾನಿಗಳು ಲಕ್ಷ್ಮೀ ಬಾರಮ್ಮ ಸೀರಿಯಲ್ ನೋಡ್ತಾ ಇದ್ರು. ಈ ಸೀರಿಯಲ್ ಮೂಲಕ ಪ್ರತಿಯೊಬ್ಬರನ್ನ ಮೋಡಿ ಮಾಡಿದ್ದಾರೆ kavitha gowda. ಇವರು ಈಗ ಈ ಸೀರಿಯಲ್ನಿಂದ ಸಿನಿಮಾಗೆ ಎಂಟ್ರಿಯಾಗಿದ್ದಾರೆ. ಅವರು ಪಡೆಯುವ ಸಂಭಾವನೆ ಎಷ್ಟು ಅಂತ ಕೇಳಿದ್ರೆ ತುಂಬಾನೇ ಖುಷಿ ಪಡ್ತೀರಾ. ಹೌದು, ಕ್ಲಾಸಿಕಲ್ ಡ್ಯಾನ್ಸರ್ ಆಗಿದ್ದ ಕವಿತಾ ಅಚಾನಕ್ ಆಗಿ ಸೀರಿಯಲ್ಗಳಲ್ಲಿ ನಟಿಸುವುದಕ್ಕೆ ಎಂಟ್ರಿಯಾದ್ರು. ಇವರ ಮೊದಲ ಧಾರಾವಾಹಿ ಲಕ್ಷ್ಮೀ ಬಾರಮ್ಮ. ಈ ಸೀರಿಯಲ್ ಪ್ರಾರಂಭವಾದಾಗ ಇವರ ಒಂದು ಎಪಿಸೋಡ್ನ ಸ್ಯಾಲರಿ ಕೇವಲ ಆರರಿಂದ ಏಳು ಸಾವಿರ ಮಾತ್ರವಿತ್ತು. ಆದ್ರೆ ದಿನ ಕಳೆದಂತೆ ಚಿನ್ನು ಫೇಮಸ್ ಆಗ್ತಾ ಹೋದ್ರು. ಆಗ ಇವರ ಸಂಭಾವನೆ ಹನ್ನೆರಡರಿಂದ ಹದಿನೈದು ಸಾವಿರಕ್ಕೆ ಏರಿತು. ಬೇರೆ ಸೀರಿಯಲ್ಗಳಲ್ಲೂ ನಟಿಯಾಗಿ ಅವಕಾಶ ಗಿಟ್ಟಿಸಿಕೊಂಡ ಇವರಿಗೆ ಸಂಭಾವನೆ ಕೂಡ ಏರುತ್ತಾ ಹೋಯಿತು. ಇನ್ನು ಅಭಿಮಾನಿಗಳ ಪ್ರೀತಿ ಗಳಿಸಿದ್ರಿಂದ ಸಿನಿಮಾದಲ್ಲೂ ಅವಕಾಶಗಳು ಹುಡುಕಿಕೊಂಡು ಬಂತು. ಇವರ ಮೊದಲ ಸಿನಿಮಾ ಶ್ರೀನಿವಾಸ ಕಲ್ಯಾಣ. ಈ ಸಿನಿಮಾದಲ್ಲಿ ಅಭಿನಯಿಸಿ ಇನ್ನಷ್ಟು ಅಭಿಮಾನಿಗಳಿಗೆ ಹತ್ರವಾದ್ರು ಚಿನ್ನು. ಅದಾದ ನಂತರ ಇವರಿಗೆ ಒಲಿದು ಬಂದದ್ದು ಕನ್ನಡದ ಬಿಗ್ ಬಾಸ್ ಸೀಸನ್ ಸಿಕ್ಸ್ಗೆ ಹೋಗೋ ಅವಕಾಶ. ಇಲ್ಲಿಂದ ಮತ್ತೆ ಇವರ ಲಕ್ ಆರಂಭವಾಗಿದೆ. ಅದೆಷ್ಟೋ ಅಭಿಮಾನಿಗಳ ಪ್ರೀತಿ ಗಿಟ್ಟಿಸಿಕೊಂಡ kavitha gowda ಬಿಗ್ ಬಾಸ್ನಲ್ಲಿ ಮೂರನೇ ಸ್ಥಾನವನ್ನು ಪಡೆದುಕೊಂಡ್ರು. ಈಗ ಸಿನಿಮಾದ ಹಲವಾರು ಅವಕಾಶಗಳು ನಟಿ ಕವಿತಾ ಅವರನ್ನ ಹುಡುಕಿಕೊಂಡು ಬರುತ್ತಲೇ ಇದೆ. ಇವರ ಬೇಡಿಕೆ ಕೂಡ ಹೆಚ್ಚುತ್ತಲೇ ಇದೆ. ಇದೀಗ ಕವಿತಾ ಒಂದು ಸಿನಿಮಾಗೆ ಬರೋಬ್ಬರಿ ಹತ್ತರಿಂದ ಹನ್ನೆರಡು ಲಕ್ಷ ಸಂಭಾವನೆಯನ್ನ ಪಡೀತಾ ಇದ್ದಾರೆ ಎನ್ನಲಾಗಿದೆ. ಆದ್ರೆ ಮುಂಬರುವ ಸಿನಿಮಾಗಳಲ್ಲಿ ನಟಿ ಕವಿತಾ ಅವರು ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ, ಇನ್ನಷ್ಟು ಹೆಚ್ಚಿನ ಸಂಭಾವನೆ ಈ ನಟಿಗೆ ಸಿಗಲಿ ಅಂತ ಹೇಳ್ತಾ ನಿಮ್ಮ ಅನಿಸಿಕೆಯನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.